ಸರ್, ಇತ್ತೀಚೆಗೆ ಒಂದಿಷ್ಟು ವಿದ್ಯಮಾನಗಳು ನಡೀತಾ ಇದೆ. ಸೊ ರಮ್ಯಾ ಅವರು ಕೂಡ ಒಂದು ಕೇಸನ್ನ ಫೈಲ್ ಮಾಡ್ತಾರೆ ರಿಲೇಟೆಡ್ ಟು ಕಮೆಂಟ್ಸ್. ಕಮೆಂಟ್ಸ್ ಬಗ್ಗೆ ನೀವೇನಾದರೂ ಹೇಳೋದಾದ್ರೆ?
ಸರ್, ಕಮೆಂಟ್ಸ್ ಅಂತೂ ಕೆಟ್ಟ ಕಾಮೆಂಟ್ಸ್ ಯಾರೂ ಮಾಡಬಾರ್ದಲ್ಲ ಸರ್. ಕೆಟ್ಟ ಕಾಮೆಂಟ್ಸ್ ಮಾಡೋದ್ರ ಬಗ್ಗೆ ನಿಜವಾಗ್ಲೂ ನನ್ನ ವಿರೋಧ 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 ಇದೆ. ದಯವಿಟ್ಟು ಹೆಣ್ಮಕ್ಳ ಬಗ್ಗೆ ಆಗಿರ್ಬೋದು, ಗಂಡು ಮಕ್ಳ ಬಗ್ಗೆನೂ ಆಗಿರ್ಬೋದು, ಹೀರೋಗಳ ಬಗ್ಗೆ ಆಗಿರ್ಬೋದು, ಹೀರೋಯಿನ್ ಬಗ್ಗೆನೂ ಆಗಿರ್ಬೋದು, ಯಾರು ಸಹ ಕೆಟ್ಟ ಕಾಮೆಂಟ್ಗಳು ಮಾಡಬೇಡಿ. ನೀವು ಅವ್ರನ್ನ ಬೈದ್ರೆ ಪರವಾಗಿಲ್ಲ, ಅವ್ರ ಅಕ್ಕ ತಂಗಿದೀರಾ, ಅವ್ರ ಅಮ್ಮನ್ನ, ಅವ್ರ ಮನೆಯವ್ರನ್ನ ಎಲ್ಲರನ್ನೂ ಕರೆದು ಅವ್ರೇನ್ ಪಾಪ ಮಾಡಿರ್ತಾರೆ ಪಾಪ ಅಲ್ವಾ? ದಯವಿಟ್ಟು ಅದೊಂದು ಕೆಟ್ಟ ಬೆಳವಣಿಗೆ ಬೇಡ ಅಂತಾನೆ ಹೇಳ್ತೀನಿ ಯಾರಿಗಾದ್ರೂ ಸಹ.
ಅದಾದ್ಮೇಲೆ ಒಂದಿಷ್ಟು ಲೈಕ್ ಈ ತರ ಕಮೆಂಟ್ಗಳಿಂದ ಫ್ಯಾನ್ಸ್ ವಾರ್ಗಳು ಶುರುವಾಗಿದೆ. ಅವರು ಫ್ಯಾನ್ಸ್ ಮಾಡಿದ್ರು, ಇವ್ರು ಫ್ಯಾನ್ಸ್ ಮಾಡಿದ್ರು ಅಂತ. ಬಟ್ ಯಾರ ಫ್ಯಾನ್ಸು ಮಾಡಿಲ್ಲ. ಇಲ್ಲಿ ನೋಡಿದ್ರೆ ಬೇರೆ ಯಾರೋ ಮಾಡಿರ್ತಾರೆ, ಅದು ಫ್ಯಾನ್ಸ್ಗಳ ಮೇಲೆ ಬಂದ್ಬಿಡುತ್ತೆ. ಸೊ ಈ ತರದ ಬಗ್ಗೆ ಏನು?
ಸರ್, ಅದೊಂದು ದೊಡ್ಡ ತಪ್ಪು ಆಕ್ಚುಲಿ. ಈಗ ಯಾರೇ ಸ್ಟಾರ್ ಬಂದು ಯಾರಿಗೂ ಸಹ ಕೆಟ್ಟದ್ ಮಾಡಿ, ಇಂಥವ್ರು ಹೊಡೀರಿ ಬಡೀರಿ, ಇಂಥವ್ರು ಕಾಮೆಂಟ್ ಮಾಡಿ ಅಂತ ಯಾರು ಹೇಳಲ್ಲ ಸರ್. ಇವ್ರು ಇವ್ರು ಯಾರೋ ಕೆಲವರು ಏನೋ ಒಂದು ಕೆಟ್ಟ ಮನಸ್ಥಿತಿ ಇರೋರು ಏನೋ ಕೆಟ್ಟ ಕಾಮೆಂಟ್ ಮಾಡಿ ಅದನ್ನ ಯಾರೋ ಹೀರೋ ಮೇಲೆ ಹಾಕೋದು, ಯಾರೋ ಸ್ಟಾರ್ ಮೇಲೆ ಹಾಕೋದು, ಅದು ಯಾರಿಗೂ ಒಳ್ಳೇದಲ್ಲ ಅದು. ಯಾಕಂದ್ರೆ ಯಾವ ಸ್ಟಾರು ನಿಮಗೆ ಗೊತ್ತಿರೋ ಹಾಗೆ ಯಾರು ಹೇಳ್ತಾರೆ ಹೋಗಿ ಅವ್ನ್ ಹೊಡೀರಿ ಮಾಡಿ, ಇವ್ರು ಯಾರಿಗೋ ಕೆಟ್ಟ ಕಾಮೆಂಟ್ ಹಾಕಿ ಇವ್ರು ಬೈರಿ ಅಂತ ಯಾವ ಸ್ಟಾರ್ಗಳು ಯಾರು ಹೇಳೋದಿಲ್ಲ. ಇವ್ರು ಇವ್ರು ಏನೋ ಮಾಡ್ಕೊಂಡು ಇವ್ರು ಇವ್ರು ಟಿ ಆರ್ ಪಿಗಳಿಗೆ ಇವ್ರು ಇವ್ರು ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ಬೇಕು, ಇವ್ರದ್ದೇನೋ ಟ್ರೋಲ್ ಪೇಜ್ಗಳು ಹೆಚ್ಚಾಗಿ ನೋಡ್ಬೇಕು ಅನ್ನೋ ಕಾರಣಕ್ಕೆ ಇವ್ರು ಇವ್ರು ಏನೋ ಮಾಡ್ಕೊಂಡು ಎಲ್ಲಾ ಸ್ಟಾರ್ಗಳ ಮುಖದ ಮೇಲೂ ಮಸಿ ಬಳಿಯುವಂತ ಒಂದು ಪ್ರಯತ್ನ ಆಗ್ತಾ ಇದೆ. ಸೊ ಅದನ್ನ ದಯವಿಟ್ಟು ನಿಲ್ಸಿ, ಇದರಿಂದ ಯಾರಿಗೂ ಒಳ್ಳೇದಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ.
ಆ ಒಬ್ಬ ಹೀರೋ ಇನ್ನೊಬ್ಬ ಸ್ಟಾರ್ ಹೀರೋ ಬಗ್ಗೆ ತುಂಬಾ ಕೀಳಾಗಿ ಮಾತಾಡಿದ್ದಾರೆ. ಅದ್ರ ಬಗ್ಗೆ ನೀವು
ಏನು ಅವ್ರಿಗೆ ಅರ್ಥ ಆಗ್ಬೇಕು ಸರ್. ಯಾಕಂದ್ರೆ ಈಗ ನಿಮ್ಗೆ ಗೊತ್ತಿದಾಗೆ ನಮ್ಗಿಂತ ಹೆಚ್ಚಾಗಿ ನಿಮಗ್ ಮಾಹಿತಿ ಇರುತ್ತೆ, ನಿಮ್ಮಿಂದ ನಾವು ಮಾಹಿತಿ ತಗೊಳ್ಳೋಂಥದ್ದು. ನಿಮ್ಗಳಿಂದ ನೀವೇನ್ ಕೊಟ್ಟಿದ್ರ ಮಾಹಿತಿ ತಿಳ್ಕೊಂಡು ನನಗನ್ಸಿರೋ ಪ್ರಕಾರ ಯಾರ ಮೇಲೂ ಒಂದು ಪಕ್ಕ ಎವಿಡೆನ್ಸ್ ಇಲ್ಲದೆ, ಪ್ರೂಫ್ ಇಲ್ಲದೆ ಯಾರ ಮೇಲೂ ಅಪವಾದಗಳು ಹೊರಿಸಬಾರ್ದು. ಯಾರು ಬೇಕಾದ್ರೂ ಆಗಿರ್ಬೋದು. ನಿಮಗ್ ಪಕ್ಕಾ ಎವಿಡೆನ್ಸ್ ಇಲ್ಲದೆ, ಪ್ರೂಫ್ ಇಲ್ಲದೆ ಒಬ್ಬ ಸ್ಟಾರ್ ಮೇಲೆ, ಒಬ್ಬ ನಟನ ಮೇಲೆ ನೀವು ಸುಮ್ಮನೆ ಅಪವಾದ ಹೊರಿಸ್ತೀರಾ, ನೀವ್ ಯೋಚನೆ ಮಾಡ್ಬೇಕು ನಾನು ಮಾಡ್ತಾರ ಸರಿನಾ ತಪ್ಪಾ ಅಂತ. ಸೊ ಹಾಗಾಗಿ ಆ ವಿಷಯದಲ್ಲಿ ನಾನು ತಪ್ಪು ಅಂತಾನೆ ಹೇಳ್ತೀನಿ ನಾನು ಖಂಡಿತವಾಗ್ಲೂ ಸರ್.
ಪ್ರಥಮ ತಪ್ಪು ಮಾಡಿರೋದು.
ಹೌದು, ಹಂಡ್ರೆಡ್ ಪರ್ಸೆಂಟ್ ತಪ್ಪು ಸರ್. ತಪ್ಪು ಯಾರು ಮಾಡಿದ್ರು ತಪ್ಪೆ, ನಾನ್ ಮಾಡಿದ್ರು ತಪ್ಪೆ, ಅವ್ರು ಮಾಡಿದ್ರು ತಪ್ಪೆ, ಯಾರು ಮಾಡಿದ್ರು ತಪ್ಪೆ. ಈಗ ದರ್ಶನ್ ಅವ್ರ ಬಗ್ಗೆ ದರ್ಶನ್ ಅವರು ಹೇಳಿ ಅವ್ರಿಗೇನೋ ಹೊಡ್ಸಿದಾರ ಮಾಡ್ಸಿದಾರ, ಏನಿದೆ ಪ್ರೂಫ್ ಅವ್ರ ಹತ್ರ ಅಲ್ವಾ? ನಿಮ್ಮ ಹತ್ರ ಪ್ರೂಫ್ ಇದ್ರೆ ನೀವು ಸಾಬೀತ್ ಮಾಡೋರು ಅಂತ ಹೇಳಿದಾರೆ, ಹೊಡ್ಸಿದಾರೆ ಅಂತ. ಈಗ ನೀವ್ ಯಾರೋ ಒಬ್ರು ಸ್ಟಾರ್ ಇತ್ತು ಅಂದ್ರೆ ನಾನ್ ಬಂದು ಯಾರ ಹೆಸರು ಹೇಳ್ಕೊಂಡು ನಿಮ್ಗೆ ಏನೋ ನಾನು ತೊಂದರೆ ಮಾಡ್ತು ಅಂದ್ರೆ ಅದು ನಿಮ್ಗೆ ಏನ್ ಏನಿರುತ್ತೆ ಎವಿಡೆನ್ಸ್ ಅಲ್ವಾ? ಒಂದು ಎವಿಡೆನ್ಸ್ ಇಟ್ಕೊಂಡು ಮಾತಾಡ್ಬೇಕು, ಒಂದು ಪ್ರೂಫ್ ಇಟ್ಕೊಂಡು ಮಾತಾಡ್ಬೇಕು. ಯಾರ ಬಗ್ಗೆನೋ ಒಂದು ಅಪವಾದ ಹೊರಿಸೋದಕ್ಕಿಂತ ಮುಂಚೆ ಅವರು ಬೆಳೆಸ್ಕೊಂಡಿರೋಂಥ ಇಮೇಜ್ ಇರ್ಬೋದು, ಅದು ಬಂದು ಅವರು ಅಷ್ಟು ಒಂದು ಸ್ಕ್ರಾಪ್ ಇಂದ ಬಂದು ಇವತ್ತು ದೊಡ್ಡ ಸೂಪರ್ ಸ್ಟಾರ್ ಆಗಿದ್ದಾರೆ ಅಂದ್ರೆ ಅವ್ರ ಇಮೇಜ್ ಬೆಳೆಸ್ಕೊಳ್ಳೋದಕ್ಕೆ ಎಷ್ಟು ಕಷ್ಟಪಟ್ಟಿರ್ತಾರೆ ಅವ್ರಿಗೆ ಗೊತ್ತಿರೋದು. ಇವಾಗ ನೀವು ಸಹ ಒಂದು ಸ್ಕ್ರಾಚ್ ಇಂದ ಬಂದು ಒಂದು ಇಮೇಜ್ ಬೆಳೆಸ್ಕೊಳ್ಳೋದಕ್ಕೆ ಎಷ್ಟು ಕಷ್ಟಪಟ್ಟಿರ್ತಾರೆ ನಿಮಗ್ ಗೊತ್ತಿರುತ್ತೆ. ಅನ್ನೆಸೆಸರಿ ಸುಮ್ಮನೆ ಯಾರೋ ಹೇಳಿದ್ರು, ಏನೋ ಮಾಡಿದ್ರು, ಇದಾಯ್ತು ಅದಾಯ್ತು ಅಂತ ಹೇಳಿ ಅವ್ರು ಮಸಿ ಬಳಿಬಾರ್ದು ಅವ್ರ ಮಕ್ಕಕ್ಕೆ. ಸೊ ಹಾಗಾಗಿ ಅದು ಒಂದು ನಿಮ್ಮ ಜವಾಬ್ದಾರಿ.
ಯಾರೋ ನೀವು ಒಬ್ಬ ಸೂಪರ್ ಸ್ಟಾರ್ ಮುಖಕ್ಕೆ ಮಸಿ ಬಳೀತು ಅಂದ್ರೆ ಅದು ಇಡೀ ಕನ್ನಡ ಚಿತ್ರರಂಗಕ್ಕೆ ಎಫೆಕ್ಟ್ ಆಗುತ್ತೆ. ಯಾರೋ ಪಕ್ಕದ ರಾಜ್ಯವರೆಲ್ಲ ನೋಡಿ ನಮ್ಮನ್ನ ನಗೋ ತರ ಆಗುತ್ತೆ. ಸೊ ದಯವಿಟ್ಟು ಈ ತರ ಮಾಡೋದಕ್ಕಿಂತ ಮುಂಚೆ ಪಕ್ಕ ಎವಿಡೆನ್ಸ್ ಇಟ್ಕೊಳ್ಳಿ, ಪ್ರೂಫ್ ಇಟ್ಕೊಳ್ಳಿ. ನೀವು ಹೋಗಿ ಆ ತರ ಪ್ರೂಫ್ ಇತ್ತಂದ್ರೆ, ಎವಿಡೆನ್ಸ್ ಇದ್ರೆ ಕಾನೂನಾತ್ಮಕವಾಗಿ ಏನ್ ಕೊಡ್ಬೇಕಂದ್ರೆ ಕಂಪ್ಲೇಂಟ್ ಕೊಡಿ, ಅವ್ರೇನ್ ಆಕ್ಷನ್ ತಗೊಳ್ಳೋದು ತಗೊಳ್ತಾರೆ. ನಿಮ್ಮ ಹತ್ರ ವಿತೌಟ್ ಪ್ರೂಫ್ ನೀವು ಯಾರ ಮೇಲೂ ಅಪವಾದಗಳು ಹೊರಿಸೋದು ಮಾಡೋದು ಖಂಡಿತವಾಗ್ಲೂ ತಪ್ಪು ಅಂತ ನಾನು ಹೇಳ್ತೀನಿ.
ಸರ್, ಈ ವಿಚಾರದ ಬಗ್ಗೆ ಯಾರು ಸ್ಟಾರ್ಗಳು ಮಾತಾಡ್ತಾ ಇಲ್ಲ?
ಸರ್?
ಈ ವಿಚಾರಗಳ ಬಗ್ಗೆ ಯಾರು ಸ್ಟಾರ್ಗಳು ಮುಂದೆ ಬಂದು ಮಾತಾಡ್ತಾ ಇಲ್ಲ, ಯಾಕೆ ಅಂತ?
ಏನ್ ನನಗೆ ಗೊತ್ತಿಲ್ಲ ಸರ್ ಅದ್ರ ಬಗ್ಗೆ. ನನಗೇನ್ ಅನ್ಸುತ್ತೋ ನನ್ನ ಅನಿಸಿಕೆ ನಾನು ಹೇಳಿದ್ದೀನಿ. ಅವ್ರವ್ರು ಸಿಕ್ಕಿದಾಗ ನೀವು ಅವ್ರಿಗೆ ಹೇಳ್ಬೇಕಷ್ಟೇ. ಅಂದ್ರೆ ಇದ್ರಲ್ಲಿ ಯಾರ್ದೋ ನಾನು ಪರ ವಹಿಸ್ಕೊಳ್ತಾ ಇದೀನಿ, ವಿರೋಧ ವಹಿಸ್ಕೊಳ್ತಾ ಇದೀನಿ ಅಂತಲ್ಲ.
ಈಗ ನೀವು ಅವ್ರ ಜೊತೆ ಒಡನಾಟ ಇದ್ದವ್ರು.
ಅಫ್ಕೋರ್ಸ್ ಅಫ್ಕೋರ್ಸ್ ದರ್ಶನ್ ಸರ್ ಅಂದ್ರೆ ನನಗೆ ತುಂಬಾ ಇಷ್ಟ, ಅದು ಬೇರೆ ವಿಚಾರ. I like him personally. ನನಗೆ ತುಂಬಾ ಅವರು ಅಂದ್ರೆ ಪ್ರೀತಿ ಇದೆ. ಬಟ್ ತಪ್ಪು ಅಂತ ಬೇರೆಯವ್ರು ಯಾರ ಮಾಡಿದ್ರು ತಪ್ಪೇ ಅದು. ಹಾಗಾಗಿ ದರ್ಶನ್ ಸರ್ ಅವ್ರನ್ನ, ಅವ್ರ ಬಗ್ಗೆ ನನ್ನ ಸ್ಟ್ಯಾಂಡ್ ಇದೆ. ನಾವ್ ಯಾವತ್ತೂ ಅವ್ರನ್ನ ಬಿಟ್ಕೊಡಲ್ಲ sir.
Thank you.
Thank you.
Thank you sir.
Power ಮಾತಾಡ.